ಯಾವುದೋ ಒಂದು ನನ್ನ ದೇಹದಲ್ಲಿ ಕಾಯಿಲೆ ಇರಬಹುದು, ಅದರಿಂದ ನನ್ನ ಕಿಡ್ನಿ ಡ್ಯಾಮೇಜ್ ಆಗ್ತಾ ಇರಬಹುದು. ಸೊ ಇದಕ್ಕೆ ನಾವು ಕ್ರೋನಿಕ್ ಕಿಡ್ನಿ ಡಿಸೀಸ್ ಅಂತೀವಿ. ಒಮ್ಮೆ ನಾವು ಯಾವುದೇ ಪೇಷಂಟ್ಗೆ ಕ್ರೋನಿಕ್ ಕಿಡ್ನಿ ಡಿಸೀಸ್ ಅಂತ ಒಂದು ಪದ ಬಳಸ್ತೀವಿ, ಅದರ ಅರ್ಥ CKD ಎನ್ನುವ ಒಂದು ಲೇಬಲ್ನ ಮಾಡ್ತೇವೆ. ಈ ಒಂದು ಕಾಯಿಲೆ ಯೂಶಲಿ ಸರಿ ಆಗಲ್ಲ. ಕ್ರೋನಿಕ್ ಕಿಡ್ನಿ ಡಿಸೀಸ್ ಅಂತ ಈಗ ನಾನು ಏನ್ ಹೇಳಿದೆ, ಈಗ ಎರಡು ತರ ಕಿಡ್ನಿ ವೈಫಲ್ಯತೆನ ನಾವು ವಿಭಾಗಿಸಬಹುದು. ಒಂದು ಅಕ್ಯೂಟ್ ಕಿಡ್ನಿ ಇಂಜುರಿ ಇಲ್ಲ ಅಕ್ಯೂಟ್ ಕಿಡ್ನಿ ಡಿಸೀಸ್, ಇನ್ನೊಂದು ಕ್ರೋನಿಕ್. ಅಕ್ಯೂಟ್ ಅನ್ನುವ ಪದ ಯಾವಾಗ ಬಳಸ್ತೀವಿ? ಯಾವಾಗ ತೀವ್ರತೆ ಬೇಗ ಇರುತ್ತೆ, ಅಂದ್ರೆ ಕೂಡಲೇ, ಅಂದ್ರೆ ನಿನ್ನೆ ನಾನು ಚೆನ್ನಾಗಿದ್ದೆ, ಇವತ್ತಿನ ದಿನ ನನ್ನ ಕಿಡ್ನಿ ಫೇಲಿಯರ್ ಆಗಿದೆ, ಅದು ಅಕ್ಯೂಟ್ ಆಗುತ್ತೆ. ಕ್ರೋನಿಕ್ ಅಂತ ಹೇಳಿದ್ರೆ ಯಾವುದೋ ಒಂದು ನನ್ನ ದೇಹದಲ್ಲಿ ಕಾಯಿಲೆ ಇರಬಹುದು, ಅದರಿಂದ ನನ್ನ ಕಿಡ್ನಿ ಡ್ಯಾಮೇಜ್ ಆಗ್ತಾ ಇರ್ಬೋದು. ಅದು ಇವತ್ತಿಂದಲ್ಲ, ಹಲವಾರು ವರ್ಷಗಳಿಲ್ಲ ಹಲವಾರು ತಿಂಗಳಿಂದ ಆಗ್ತಾ ಇರ್ಬೋದು. ಅದು ನಿಧಾನಾಗಿ ಕಿಡ್ನಿ ವೈಫಲ್ಯತೆ ಡೆವಲಪ್ ಆಗ್ತಾ ಇರೋದು ದೇಹದಲ್ಲಿ. ಸೊ ಇದಕ್ಕೆ ನಾವು ಕ್ರೋನಿಕ್ ಕಿಡ್ನಿ ಡಿಸೀಸ್ ಅಂತೀವಿ. ಫಾರ್ ಆಲ್ ಪ್ರಾಕ್ಟಿಕಲ್ ಪರ್ಪಸ್ ನಮ್ಮ ಮೆಡಿಕಲ್ ಇದರಲ್ಲಿ ನಾವು ಇದಕ್ಕೆ ಕನಿಷ್ಠವಾಗಿ 3 ತಿಂಗಳಿನ ಸಮಯ ಕೊಡಬೇಕಾಗ್ತದೆ. ಒಂದು ಕ್ರೋನಿಕ್ ಡಿಸೀಸ್ ಅಂತ ಒಂದು ಪದ ಬಳಸಬೇಕಾದ್ರೆ ಆ ಕಾಯಿಲೆ ದೇಹದಲ್ಲಿ ಕನಿಷ್ಠ ಪಕ್ಷ 3 ತಿಂಗಳಾದ್ರೂ ಇರಲೇಬೇಕು. ಮತ್ತೆ ಅದು ಪ್ರೋಗ್ರೆಸಿವ್ ಆಗಿರ್ಬೇಕು. ಅಂದ್ರೆ ಪ್ರೋಗ್ರೆಸಿವ್ ಅಂದ್ರೆ ಅರ್ಥ ಅದು ಡೆವಲಪ್ ಆಗ್ತಾ ಇರಬೇಕು. ಅಂದ್ರೆ ನಿನ್ನೆ ಏನಿತ್ತು ಅದಕ್ಕಿಂತ ತೀವ್ರತೆ ಇವತ್ತಿನ ದಿನ ಜಾಸ್ತಿ ಆಗ್ತಾ ಇದೆ ಅಂತ, ಹಾಗೆ ಅದು ಬೆಳೀತಾ ಹೋಗ್ಬೇಕು. ಈ ತರ ಕಾಯಿಲೆಗಳಿಗೆ ನಾವು ಕ್ರೋನಿಕ್ ಕಿಡ್ನಿ ಡಿಸೀಸ್ ಅಂತೀವಿ. ಮತ್ತೆ ಮೂರನೇ ಏನ್ ಕಂಡೀಷನ್ ಇರ್ತದೆ ಕ್ರೋನಿಕ್ ಡಿಸೀಸ್ ಹೇಳ್ಬೇಕಂದ್ರೆ, ಈ ಒಂದು ಕಾಯಿಲೆ ಯೂಶಲಿ ಸರಿ ಆಗಲ್ಲ. ಒಮ್ಮೆ ನಾವು ಯಾವುದೇ ಪೇಷಂಟ್ಗೆ ಕ್ರೋನಿಕ್ ಕಿಡ್ನಿ ಡಿಸೀಸ್ ಅಂತ ಒಂದು ಪದ ಬಳಸ್ತೀವಿ, ಅದರ ಅರ್ಥ ಈ ಕಾಯಿಲೆ ಅವರಲ್ಲಿ ಇರುತ್ತೆ ಅಂತ. ಅಂದ್ರೆ ಮುಂದೆನೂ ಇರುತ್ತೆ, ಇವತ್ತಿದೆ ಮುಂದೆನೂ ಇರುತ್ತೆ, ಇದು ಸಂಪೂರ್ಣವಾಗಿ ಗುಣಮುಖವಾಗಲ್ಲ. ಅದೇನ್ ಡ್ಯಾಮೇಜ್ ಇದೆ ಅದಕ್ಕೆ ನಾವು ಇರ್ರಿವರ್ಸಿಬಲ್, ಇರ್ರಿವರ್ಸಿಬಲ್ ಅಂದ್ರೆ ಸರಿಯಾಗಲ್ಲದಂತಹ ಒಂದು ಡ್ಯಾಮೇಜ್ ಅಂತ ನಾವು ಅದನ್ನ ಕನ್ಫರ್ಮ್ ಮಾಡಿದ ಮೇಲೇನೆ ಅವರಿಗೆ ಒಂದು ಕ್ರೋನಿಕ್ ಕಿಡ್ನಿ ಡಿಸೀಸ್ ಇಲ್ಲ CKD ಎನ್ನುವ ಒಂದು ಲೇಬಲ್ನ ಮಾಡ್ತೇವೆ.